ಬದಲಾಗಿದೆ. ಆದ್ರೆ ಒಂದು ವರ್ಷದ ಆಶ್ರಮದ ಜೀವನ ಹೇಗಿದೆ ಅಂತ ನಾನು ಅವರ ಹತ್ರನೇ ಕೇಳಬೇಕು.
ನಾನು ಸ್ವಲ್ಪ ಜ್ಞಾಪಿಸ್ಕೊತೀನಿ, ಇದೊಂಥರ ಮಶಾಣದಲ್ಲಿ ಊಟ ಮಾಡಿದಂಗಿತ್ತು ಅಂತ ಹೇಳೋಗ್ಬಿಟ್ಟ ಇಲ್ಲೊಬ್ಬ. ಕಾರಣ ಅಂದರೆ ನನ್ನ ಮಗಳು ತೀರಿ 1 ವರ್ಷ ಆಯಿತು. ನನ್ನ ಚಿಕ್ಕ ಮಗಳು ತೀರೋಗಿ ಅವಳನ್ನ BCom ಓದಿಸಿ ಮದುವೆ ಮಾಡಿದ್ದೆ. ಆದ್ರೂ 6 ವರ್ಷದ ಮಗು ಬಿಟ್ಟು ಅವಳು ತೀರೋದ್ಲು.
ಕುಟುಂಬಸ್ಥರು, ಒಳ್ಳೆ ಜೀವನ, ಒಳ್ಳೆ ಹೆಂಡತಿ, ಒಳ್ಳೆ ಮಕ್ಕಳು ಎಲ್ಲರೂ ಇದ್ದು ಕೂಡ ಬೀದಿ ಪಾಲಾದವರು. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಮೊದಲನೇದಾಗಿ ಅಪ್ಪು ಸರ್ ಹತ್ರ ಕೂತಿರೋದಕ್ಕೆ ನನಗೆ ಬಹಳ ಖುಷಿ ಆಗ್ತಾ ಇದೆ. ಅವರ ಒಂದು ಪುತ್ಥಳಿಯನ್ನು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿ ಅನಾವರಣ ಮಾಡಿದ್ವಿ. ಕಾರಣ ಇಷ್ಟೇ, ಅವ್ರು ಕೊಟ್ಟೋದಂಥ ಒಂದು ಸಂದೇಶ ಇಡೀ ಸಮಾಜಕ್ಕೆ ಮಾದರಿ ಅಂತ ಹೇಳ್ಬೋದು. ಜೊತೆಗೆ ಇವತ್ತು ನಾನು ಹೇಳಕ್ ಹೊರಟಿರೋ ಒಂದು ಅದ್ಭುತವಾದಂಥ ಕಥೆ ಏನಪ್ಪಾ ಅಂದ್ರೆ, ಇವರು ವೃತ್ತಿಯಲ್ಲಿ ಪತ್ರಕರ್ತರಾಗಿ ಜೀವನ ಸಾಗಿಸ್ತಾ ಇರ್ತಾರೆ. ಸೊ ಆದ್ರೆ ಇವರ ಹೆಸರು ಬಂದ್ಬಿಟ್ಟು ತ್ಯಾಗರಾಜ್ ಅಂತ. ಇವರು ವೃತ್ತಿಯಲ್ಲಿ ಪತ್ರಕರ್ತರಾದ್ರೂ ಬಿದ್ದಿದ್ದು ಮಾತ್ರ ಬೀದಿಗೆ, ಯಾಕೆ ಅಂತ ಗೊತ್ತಿಲ್ಲ. ಒಂದು ವರ್ಷಗಳ ಹಿಂದೆ ಈ ವ್ಯಕ್ತಿ ಹೇಗ್ ಸಿಕ್ಕಿದ್ರು ಗೊತ್ತಾ ನಿಮ್ಗೆ? ಜೊತೆಗೆ ಒಂದು ವರ್ಷದ ಹಿಂದೆ ಈ ವ್ಯಕ್ತಿ ಸಿಕ್ಕಂತ ಪರಿಸ್ಥಿತಿ ಹೇಗಿತ್ತು, ಅವರ ಮನೆಯಲ್ಲಿ ಏನೆಲ್ಲ ಸಮಸ್ಯೆಗಳಾಗಿತ್ತು, ಅವರ ಜೀವನದಲ್ಲಿ ನಡೆದಂತ ಘಟನೆಗಳೇನು, ಸೊ ಇವ್ರು ಯಾಕೆ ಬೀದಿಯಲ್ಲಿ ಮಲಗ್ತಾ ಇದ್ರು ಅಂತ ಸಂಪೂರ್ಣ ವಿಡಿಯೋ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿದೆ. ಸೊ ತಾವೆಲ್ಲ ಗಮನಿಸಬಹುದು. ಜೊತೆಗೆ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ಬೇಕು. ಒಂದು ವರ್ಷಗಳ ಹಿಂದೆ ಈ ವ್ಯಕ್ತಿ ಸಿಕ್ಕಿದ ರೀತಿ, ಈಗ ಆ ವ್ಯಕ್ತಿಯ ಇರುವ ರೀತಿ. ಕಾರಣ ಏನಂತ ಹೇಳಿದ್ರೆ, ಇವತ್ತು ಅವರು ಮನೆಗೆ ಹೋಗ್ಬೇಕಂತ ಡಿಸೈಡ್ ಮಾಡಿದ್ದಾರೆ. ಸೊ ಮನೆಗೆ ಯಾಕೆ ಹೋಗ್ತಿದ್ದಾರೆ, ಯಾವ ವಿಚಾರಕ್ಕೆ ಹೋಗ್ತಿದ್ದಾರೆ, ಏನಕ್ಕೆ ಹೋಗ್ಬೇಕು ಅನ್ಕೊಂಡಿದ್ದಾರೆ, ಸೊ ಎಲ್ಲವನ್ನ ನಿಮ್ಗೆ ತೋರ್ಸೋದಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ಜೊತೆಗೆ ಈ ಪತ್ರಕರ್ತರಾಗಿ ಜೀವನ ಸಾಗಿಸ್ತದಂತ ಈ ವ್ಯಕ್ತಿಯ ಜೀವನ ಇಷ್ಟು ಕ್ರೂರವಾಗಲು ಕಾರಣವೇನು? ಸೊ ದಯವಿಟ್ಟು ಪ್ರತಿಯೊಬ್ರು ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ಜೊತೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಜೊತೆಗೆ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಅವ್ರು ಯಾರು ಪತ್ರಕರ್ತರು ಅಂತ ನೀವು ಕುತೂಹಲದಿಂದ ಕಾಯ್ತಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವಾಗ ನಮ್ಮ ತ್ಯಾಗರಾಜಣ್ಣ ಅವ್ರನ್ನ welcome ಮಾಡೋಣ. ಇವಾಗ ಅವರು ಇಲ್ಲಿಗೆ ಬರ್ತಾ ಇದಾರೆ. ಜೊತೆಗೆ ಇವತ್ತು ಅವರು ಮನೆಗೆ ಹೋಗ್ತಾ ಇದಾರೆ. ಆದ್ರೆ ಯಾಕೆ ಹೋಗ್ತಾ ಇದಾರೆ, ಯಾವ ಕಾರಣಕ್ಕಾಗಿ ಹೋಗ್ತಾ ಇದಾರೆ, ಬರೋಬ್ಬರಿ ಒಂದು ವರ್ಷ ಇಲ್ಲಿ ಅವರ ಜೀವನ ಹೇಗಿತ್ತು, ಇಲ್ಲಿಂದ ಕಲ್ತಿದ್ದೇನು, ಅಥವಾ ಇಲ್ಲಿ ಅವ್ರು ಏನೆಲ್ಲ ವಿಷಯಗಳನ್ನ ತಿಳ್ಕೊಂಡಿದ್ದಾರೆ, ಕಲ್ತಿದ್ದಾರೆ, ಅದನ್ನೆಲ್ಲವನ್ನ ಅವರ ಬಾಯಲ್ಲೇ ಕೇಳೋಣ. ಜೊತೆಗೆ ಒಂದು ವರ್ಷದ ಆಶ್ರಮದ ಜೀವನ ಹೇಗಿತ್ತು ಅಂತ ನಾನು ನಿಮ್ಗೆ ತೋರಿಸ್ಬೇಕು ಅನ್ನೋ ಉದ್ದೇಶಕ್ಕಷ್ಟೇ ಈ ವಿಡಿಯೋ ಮಾಡ್ತಾ ಇರೋದು. ಸೊ ತ್ಯಾಗರಾಜ್ ಅವರು ನಿಮ್ಮ ಮುಂದೆ ಬರ್ತಾ ಇದ್ದಾರೆ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ, ಎಲ್ಲರೂ ಎದುರು ನೋಡ್ತಿರೋ ಹಾಗೆ ಇವ್ರ ಹೆಸರು ಬಂದ್ಬಿಟ್ಟು ತ್ಯಾಗರಾಜ್ ಅಣ್ಣ ಅಂತ.
ಇವರು ವೃತ್ತಿಯಲ್ಲಿ ಪತ್ರಕರ್ತರಾಗಿ ಜೀವನ ಸಾಗಿಸ್ತಾ ಇದ್ದಂಥವ್ರು, ಕುಟುಂಬಸ್ಥರು, ಒಳ್ಳೆ ಜೀವನ, ಒಳ್ಳೆ ಹೆಂಡತಿ, ಒಳ್ಳೆ ಮಕ್ಕಳು ಎಲ್ಲರೂ ಇದ್ದು ಕೂಡ ಬೀದಿ ಪಾಲಾದವರು. ಯಾಕೆ ಅಂತ ಗೊತ್ತಿಲ್ಲ, ಕಾರಣ ಅವ್ರ ಬಾಯಿನೇ ಕೇಳೋಣ. ಕೆಲವು ವರ್ಷಗಳ ಹಿಂದೆ, ಅಂದ್ರೆ ಕೇವಲ ಒಂದು ವರ್ಷಗಳ ಹಿಂದೆ ಈ ವ್ಯಕ್ತಿ ಸಿಕ್ಕಿದಂತ ರೀತಿ ನೋಡಿದ್ರೆ ನಿಜವಾಗ್ಲೂ ಬಹಳ ಬೇಜಾರಾಯ್ತು. ಆದ್ರೆ ಒಂದು ವರ್ಷಕ್ಕೆ ಆ ವ್ಯಕ್ತಿಯ ಜೀವನ ಸಂಪೂರ್ಣವಾಗಿ ಬದಲಾಗಿದೆ. ಆದ್ರೆ ಒಂದು ವರ್ಷದ ಆಶ್ರಮದ ಜೀವನ ಹೇಗಿದೆ ಅಂತ ನಾನು ಅವ್ರ ಹತ್ರನೇ ಕೇಳಬೇಕು. ಜೊತೆಗೆ ಅವರ ವೃತ್ತಿ ಜೀವನ ನೋಡೋದಾದ್ರೆ ಪತ್ರಕರ್ತರ ಆದ್ಮೇಲೆ ಜೀವನ ಸೂಪರ್ ಆಗಿರ್ಬೇಕಾಗಿತ್ತು. ಅದು ಯಾಕೆ ಆ ತರ ಆಗಿಲ್ಲ ಅಂತ ಗೊತ್ತಿಲ್ಲ. ಇಡೀ ಫ್ಯಾಮಿಲಿ ಕೈ ಬಿಟ್ರು, ಬಟ್ ಆದ್ರೂ ಕೂಡ ದೇವ್ರು ಕೈ ಬಿಟ್ಟಿಲ್ಲ. ಅವರನ್ನ ಒಂದ್ ಒಳ್ಳೆ ಜಾಗಕ್ಕೆ ಕರ್ಕೊಂಡ್ ಬಂದ್ರು. ಇವತ್ತು ಒಂದು ವರ್ಷ ಆಗಿದೆ ನಮ್ಮ ಆಶ್ರಮಕ್ಕೆ ಬಂದು. ಸೊ ಒಂದು ವರ್ಷ ಆದ್ಮೇಲೆ ಮನೆಗೆ ಹೋಗ್ತೀನಿ ಅಂತ ಹೇಳ್ತಿದ್ರಿ, ಕಾರಣ ತಿಳ್ಕೊಬೋದಾ?
ಹೌದೌದು.
ಕಾರಣ?
ಕರ್ನಾಟಕದ ಜನತೆಗೆ ನನ್ನ ನಮಸ್ಕಾರ. ಕಾರಣ ಅಂದರೆ ನನ್ನ ಮಗಳು ತೀರಿ 1 ವರ್ಷ ಆಯಿತು. ನನ್ನ ಚಿಕ್ಕ ಮಗಳು ತೀರೋಗಿ ಅವಳನ್ನ BCom ಓದಿಸಿ ಮದುವೆ ಮಾಡಿದ್ದೆ. ಆದ್ರೂ 6 ವರ್ಷದ ಮಗು ಬಿಟ್ಟು ಅವಳು ತೀರೋದ್ಲು. ಆ ಒಂದು ಕಾರಣದಿಂದ ನಾನು ಮಕ್ಕಳ ಮನೇಲಿ ಇರೋಕ್ಕೆ ಬೇಸರ ಆಗೊಂಡು ಮನಸ್ಸು ಬುದ್ಧಿ ಚಂಚಲ, ಒಂದು ಸ್ಥಳ ಬದಲಾವಣೆ ಆದರೆ ಮನಸ್ಥಿತಿ ಸರಿ ಹೋಗ್ಬೋದು. ಈ ಎಲ್ಲ ಏನು ಗೊತ್ತಾ, ಹಾಸ್ಪಿಟ್ಲಿಗೆ ಹೋಗೋದು, ಬುದ್ಧಿ ಕೆಟ್ಟೈತೆ ಅನ್ನೋದು, ನಿಮ್ಹಾನ್ಸ್ಗೆ ಹೋಗೋದು, ಅಲ್ಲೇ ಅಡ್ಮಿಟ್ ಮಾಡೋದು, ಇದೆಲ್ಲ ತಲೆ ಕೆಟ್ಟೋಗ್ಬಿಡ್ತದೆ. ಈ ನಮ್ಮ ಬದಲಾವಣೆ ನಾವು ಮಾಡ್ಕೊಂಡ್ರೆ ನಮ್ಮಲ್ಲಿ ಒಂದು ವೈದ್ಯಕೀಯ ವ್ಯವಸ್ಥೆ ನಮ್ಮ ಮನಸ್ಸಿನಲ್ಲೇ ಇದೆ ಅಂತ ನನ್ನ ಭಾವನೆ. ಆದ್ದರಿಂದ ಈ ಆಶ್ರಮಕ್ಕೆ ಬಂದು
ಇದಕ್ಕಿಂತ ಮುಂಚೆ ಒಂದು ಕೆಲವೊಂದು ಒಂದಷ್ಟು ಆಶ್ರಮಗಳಲ್ಲಿ ತಮ್ಮ ಜೀವನ
ನಾನು ಒಂದು 2 ಆಶ್ರಮದಲ್ಲಿ ಇದ್ದು ಬಂದೆ. ಆದರೆ ನನ್ನ ಮನಸ್ಸಿಗೆ ಸರಿ ಹೊಂದಲಿಲ್ಲ.
ಈಗ ಎರಡು ಆಶ್ರಮದಲ್ಲಿ ಇದ್ರಿ, ಮತ್ತೆ ಬೀದಿಯಲ್ಲಿ ಬಿದ್ರಿ.
ಹೌದು
ಬೀದಿಯಲ್ಲಿ ನಿಮ್ಮನ್ನ ನೋಡಕ್ ಆಗದೆ ಇರೋ ರೀತಿಗೆ ನಿಮ್ಮ ಜೀವನ ನೀವು ಕರ್ಕೊಂಡ್ ಬಂದಾಗ ನಿಮ್ಮ ವಿಡಿಯೋ ನೋಡಿದ್ರೆ ಅರ್ಥ ಆಗುತ್ತೆ ಜನಕ್ಕೆ ನೀವು ಎಷ್ಟು.
ಹೌದು ಹೌದು. ಈಗ ಒಂದು ವರ್ಷದಿಂದ ನನ್ನ ವಿಡಿಯೋ ನೀವು ನೋಡಿರ್ತೀರಾ, ಈಗಲೂ ಯೂಟ್ಯೂಬಲ್ಲಿ ಅದು ವಿಡಿಯೋ ಇದೆ. ಈಗಲೂ ಕೂಡ ನಾನು ನೋಡಿ ಅದನ್ನು ನೋಡ್ಕೊಂಡು ಈಗ ಇಲ್ಲಿದ್ದು ಈಗ ನಾನು ಮಾತಾಡ್ತಾ ಇದ್ದೀನಿ, ಇಲ್ಲ ಅಂತ ಅಲ್ಲ. ಆಗಲೂ ನಾನು ಮಾತಾಡೋ ರೀತಿ ಒಂದೇ, ಈಗಲೂ ಮಾತಾಡೋ ರೀತಿ ಒಂದೇ. ಮನುಷ್ಯ ಹುಟ್ಟಿದಾಗ ಸಾಯೋವರೆಗೂ ಒಂದೇ ರೀತಿ ಇರಬೇಕು, ಒಂದೇ ಜೀವನನ ಮಾಡಬೇಕು. ಆದರೆ ಭಗವಂತ ಬಿಡಬೇಕಲ್ಲ ಆ ರೀತಿ ಬದುಕಕ್ಕೆ ಹಲವಾರು ಅಡಚಣೆ ಬರ್ತದೆ. ಅದನ್ನೆಲ್ಲ ಸಹಿಸ್ಕೊಂಡು ಜೀವನನ ಜರುಗಿಸ್ಬೇಕು. ಈಸಬೇಕು, ಇದ್ದು ಜಯಿಸಬೇಕು ಅಂತ ಹೇಳ್ತಾರಲ್ಲ ಹಾಗೆ. ಆದರೆ ಮನುಷ್ಯ ಆತ್ಮಹತ್ಯೆ ಮಾಡ್ಕೊಳ್ಳೋದು ಮಹಾಪಾಪ. ಲೌಕಿಕ, ಅಲೌಕಿಕ, ಆಧ್ಯಾತ್ಮಿಕ ಸ್ವಲ್ಪ ಅರ್ಥ ಮಾಡ್ಕೊಂಡ್ರೆ ಇವೆಲ್ಲ ಅರ್ಥ ಆಗುತ್ತೆ. ಆದರೆ ಮನೆ ಸಂಸಾರದ ಲೌಕಿಕದಲ್ಲಿ ಬೇಜಾರಾಯ್ತು ಅಂದರೆ ವಾನಪ್ರಸ್ಥಾಶ್ರಮ ಅಂತ ಹಿಂದೆ ಋಷಿಮುನಿಗಳು ಕಾಡಿಗೆ ಹೋಯ್ತಾ ಇದ್ರು. ಇವತ್ತಿನ ಪರಿಸ್ಥಿತಿನಲ್ಲಿ ಕಾಡೇ ಇಲ್ಲ, ಕಾಡಿಗೆ ಹೋಗಂಗೂ ಇಲ್ಲ ಅಂತ ಇಂಥ ವ್ಯಕ್ತಿಗಳು ನಾಡಿನಲ್ಲೇ ಹುಟ್ಟಿದ್ದಾರೆ. ಯೋಗೇಶ್ ಅಣ್ಣರು, ಮಂಜುಳಾ ಯೋಗೇಶ್ ಅಂತ ಅಂದ್ರೆ ಅವರೇ ಒಂಥರ ಅನ್ನಪೂರ್ಣೇಶ್ವರಿ ಇದ್ದಂಗೆ. ಇವರೊಂಥರ ದೇವತಾ ಮನುಷ್ಯ ಪಿಕ್ಚರ್ ನೋಡಿರ್ತೀರ, ಆದ್ರೆ ದೇವತಾ ಮನುಷ್ಯನ ಪಿಕ್ಚರಲ್ಲಿ ನೋಡಿ ಪ್ರಯೋಜನ ಇಲ್ಲ. ರಿಯಲಿ ಬಂದು ಈ ಜನಸ್ನೇಹಿ ಆಶ್ರಮದಲ್ಲಿ ದೇವತಾ ಮನುಷ್ಯನ ನೋಡಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿ ಎಲ್ಲರೂ ಸಾಮಾನ್ಯವಾಗಿ ಸ್ವರ್ಗಕ್ಕೆ ಹೋಗಿ ಬಂದಿರೋರ್ನ ಯಾರನ್ನಾರ ಕೇಳ್ತೀರಾ? ಇಲ್ಲ. ನೋಡಿದ್ದೀರಾ? ಇಲ್ಲ. ಆದ್ರೆ ನನ್ನನ್ನು ಒಮ್ಮೆ ನೋಡಿ. ಜನಸ್ನೇಹಿ ಸ್ವರ್ಗದಲ್ಲಿ ಏನು ಅನುಭವ ಸಿಗುತ್ತೋ ಅದನ್ನ ಈ ಜನಸ್ನೇಹಿ ಆಶ್ರಮದಲ್ಲಿ ಸ್ವರ್ಗ ಸುಖವನ್ನು ಅನುಭವಿಸಿ ಮತ್ತೆ ಲೌಕಿಕ ಜೀವನಕ್ಕೆ ತಿರ್ಗಾ ಮತ್ತೆ ಹೋಯ್ತಾ ಇದ್ದೀನಿ. ಯಾಕೆಂದ್ರೆ ಮನುಷ್ಯನ ದುರಾಸೆ, ಇಲ್ಲಿ ನೆಮ್ಮದಿಯಾಗಿರೋದು ಬಿಟ್ಬಿಟ್ಟು ಇನ್ನೂ ನೋವನ್ನು ತಂದ್ಕೋಬೇಕು ಅನ್ನೋ ಮನಸ್ಸಿನ ಪರಿವರ್ತನೆ ಭಗವಂತನ ಆಟ, ಅದರಂತೆ ನಾವು ಅದರಂತೆ ನಡೀಲೇಬೇಕಲ್ಲ. ಆಗ ಇಲ್ಲಿ ಒಂದು ಅನ್ನದ ಋಣ ತೀರ್ಥ ಬಂದಿರ್ಬೋದು, ಅಥವಾ ಇನ್ನ ಮುಂದಿನ ಅನ್ನದ ಋಣ ಎಲ್ಲಿದೆಯೋ ಅದು ಯಾರಿಗೆ ಗೊತ್ತು? ನನ್ನ ಮಗಳ ಮನೆಯಲ್ಲೇ ಇದೆಯೋ ಇನ್ನೊಂತ ಇದೆಯೋ ಅದು ಗೊತ್ತಿಲ್ಲ. ನಮಗೆ ಗೊತ್ತಿಲ್ಲದಂತೆ ನಡೆಯೋದೇ ವಿಧಿಯಾಟ. ಆದರೆ ಹೆಚ್ಚಿಗೆ ಹೇಳ್ಬೇಕಂದ್ರೆ ನೀವು ಜನಸ್ನೇಹಿ ಆಶ್ರಮಕ್ಕೆ ಒಂದ್ಸತಿ ಬಂದು ನೋಡಿ. ಆದರೆ ಈ ಜನಸ್ನೇಹಿ ಆಶ್ರಮ ಈಗಿರೋದಲ್ಲ, ಇನ್ನು ಮುಂದೆ 10 ವರ್ಷದ ನಂತರ ಈಗಲೇ ಹೇಳಿರ್ತೀನಿ, ಸಿದ್ಧಗಂಗಾ ಮಠದ ಸಂಸ್ಥಾನ ಯಾವ ರೀತಿ ಇದೆಯೋ ಆ ರೀತಿ ಆಗಬೇಕು ಅನ್ನೋದು ಜನಸ್ನೇಹಿ ಸಂಸ್ಥಾಪಕರಾದ ಮಂಜುಳಾ ಯೋಗೇಶ್ವರರ ಗುರಿ ಇದೆ. ಅದಕ್ಕೆ ಕರ್ನಾಟಕದ ಜನತೆ ಸಹಕಾರ ಮುಖ್ಯ. ಅವರು ನನ್ನಂಗೆ ಕಡು ಬಡತನದಲ್ಲಿ ಟ್ಯಾಕ್ಸಿ ಓಡಿಸ್ಕೊಂಡು ಜೀವನ ಮಾಡಿ ಏನೇನೋ ಮಾಡಿ ಟ್ಯಾಕ್ಸಿ ಕೇಳ್ತವಾಗ ನನ್ನಂಥ ಭಿಕ್ಷುಕರು ಬಂದು ಕೇಳಿದಾಗ ಇಂಥವ್ರ 4 ಜನ ಯಾಕೆ ಸಾಕಬಾರ್ದು ಅನ್ನೋ ಒಂದು ಮನಸ್ಸು ಮಾಡಿ ಸಂಸ್ಥೆ ಸಂಸ್ಥಾಪನೆ ಮಾಡಿದರು. ಈಗ ಬರಾಬರಿ 150 ಜನ ಇದ್ದಾರೆ. ಆದರೆ ಸ್ವರ್ಗ ಸುಖದಂಥ ಒಂದು ನೆಮ್ಮದಿಯಾದ ಜೀವನ ಅಂದರೆ ಒಂದು ಕೆಟ್ಟ ಬಿಟ್ಟು ಅಭ್ಯಾಸ ಇಲ್ಲ, ಇಲ್ಲಿ ಯಾವುದೂ ಅಲೋ ಇಲ್ಲ, ಹೊರ್ಗಡೆಗೆ ಬಿಡಲ್ಲ. ಆದರೆ ಇಲ್ಲಿ ಕೆಲವ್ರು ಇರೋರಿಗೆ ಅದೇ ಹಿಂಸೆ ಅಂತ ಅನ್ಸುತ್ತೆ, ಆದ್ರೆ ನನಗೆ ಹಂಗೆ ಅನ್ಸಲ್ಲ. ಅವರು ಬಿಡದಲ್ಲಿ ನಿಬಂಧನೆ ಮಾಡಿರೋದು ಏನಪ್ಪ ಅಂದ್ರೆ ವಯಸ್ಸಾದ್ಮೇಲೆ ಬುದ್ಧಿ ಚಪಲ, ಅದರಿಂದ ಏನು ಮಾಡ್ತಾನೆ, ಅದು ಬೇಕು ಇದು ಬೇಕು ಇದು ಬೇಕು, ಮನಸ್ಥಿತಿ ಕೆಡ್ಸ್ಕೊತಾನೆ, ಆರೋಗ್ಯ ಕೆಡುತ್ತೆ. ಆದರೆ ಇಲ್ಲೇ ಮೆಡಿಕಲ್ ಇದೆ, ಇಲ್ಲೇ ಡಾಕ್ಟ್ರ್ ಇದ್ದಾರೆ. ಆದ್ದರಿಂದ ಪ್ರತಿ ಅರ್ಧ ಹೊತ್ತಿನಲ್ಲಿ ಒಬ್ಬ ಹುಷಾರಿಲ್ಲ ಅಂದ್ರೂ ನೋಡ್ಕೋತಾರೆ. ರಾತ್ರಿ ಆಗಲೂ ಪುಣ್ಯಾತ್ಕಿತ್ತಿ ಪುಣ್ಯಾತ್ಮರಿಗೆ ಅವರಿಬ್ಬರಿಗೂ ನಾನು ಧನ್ಯವಾದ ಅಂತ ಅಲ್ಲ, ಅಡ್ಡು ಬಿದ್ರು ಯಾಕೆಂದ್ರೆ ನಾನು ದೊಡ್ಡವನಾಗಿ ಅವ್ರಿಗೆ ಅಡ್ಡು ಬೀಳ್ಬಾರ್ದಲ್ಲ ಅಂತ ಅಲ್ಲಿ ಬಿದ್ದಿಲ್ಲ, ಆದ್ರೆ ಆಶೀರ್ವಾದ ಅಂತ ಖಂಡಿತ ಮಾಡಿರ್ತೀನಿ. ಆದ್ರಿಂದ ಅವ್ರು ಏನು ಕೊಟ್ಟರು ತೀರ್ದು, ಎಲ್ಲರ ಕೈಲೂ ಏನೂ ಆಗಲ್ಲ ಅಂತ ಅಲ್ಲ. ಇಂಥವ್ರನ್ನ ಒಬ್ಬ ಇದೇ ಕಾಯಕಕ್ಕೆ ಅಂತ ನೇಮಿಸಿರ್ತಾನೆ, ಅವನು ಏನು ನಿಯಮ ಮಾಡಿದನೋ ಅದರಂತಲೇ ನಡಿಬೇಕು. ಈ ಕಿಚನ್ನಲ್ಲೂ ಅಷ್ಟೇ, ನಮ್ಮ ಅಮ್ಮ ಅಂತ ಇದ್ದಾರೆ. ನನ್ನ ಜೀವನದಲ್ಲಿ ನಮ್ಮ ಅಮ್ಮನ ಅಕ್ಕ ಅಂತ ಕರಿತಿದ್ದೆ, ನಮ್ಮ ಅಪ್ಪನ ಅಣ್ಣ ಅಂತ ಕರಿತಿದ್ದೆ. ಆದರೆ ನಾನು ಮಮ್ಮಿ ಅಂತ ಇಂಗ್ಲೀಷ್ನಲ್ಲಿ ಕರೆದಿದ್ದೆ. ಈ ಮಂಜುಳಾ ಅವ್ರ ಅಮ್ಮನ ನಾನು ಮಮ್ಮಿ ಅಂತಲೇ ಇಲ್ಲಿ ಸ್ಟಾರ್ಟಿಂಗಿಂದ ಕರಿತಿರೋದು, ಈಗಲೂ ಕರಿತಿರೋದು ಹಾಗೇನೆ. ನಾಗಣ್ಣ ಅಂತ ಇದ್ದಾರೆ, ಅವರು ಎಲ್ಲ ಒಂದು ಅಡಿಗೆ ತಯಾರಿ ಮಾಡುವಂಥ ಪ್ರತಿಭಾವಂತರು. ಅವರ ಒಂದು 4-5 ಜನ ಹಗಲು ರಾತ್ರಿಯಿಂದಲೇ ಶ್ರಮಿಸ್ತಲೇ ಯಾರಿಗೆ ಬರಲಿ ಎಷ್ಟೊತ್ತಿನಾಗ ಬರಲಿ ಅವ್ರ ಊಟ ಆಶ್ರಮದಲ್ಲಿ ಇಲ್ಲ ಅಂದ್ರೂ ಆ ಕ್ಷಣದಲ್ಲಿ ಮಾಡಿ ಕೊಡೋ ನೈಪುಣ್ಯತೆ ಹೊಂದಿರುವಂಥ ಜನ ಬೇಕು. ಆದರೆ ಇಲ್ಲಿ ಆಶ್ರಮಕ್ಕೆ ಬಂದು ನಾನು ತಿಳ್ಕೊಂಡಿದ್ದೇನು ಅಂತ ನಿಮ್ಮ ಭಾವನೆನಾ ಹೇಳ್ತೀನಿ ಕೇಳಿ. ನನ್ನ ಜೀವನ ಈ 65ನೇ ವಯಸ್ಸಿನಲ್ಲಿ ಇದುವರೆಗೂ ಕಲಿದೇ ಇದ್ದ ಪರಿಪಾಠನ ಈ ಯೋಗೇಶನವ್ರ ಹತ್ರ ಕಲ್ತು.
<laughs> ನನ್ನ ಹತ್ರ ಏನ್ ಕಲ್ತಿದ್ರಣ್ಣ ಅಂತದ್ದು?
ಏನು ಕಲ್ತಿದ್ದೀನಿ ಅಂದರೆ ಸಂಯಮ, ಸಮಾಧಾನ, ಒಂದು ಮಾತಾಡ್ಸೋ ರೀತಿ, ನೀತಿ, ಸಂಸ್ಕಾರ, ಅದ್ರ ಉದ್ದಳತೆ ಎಷ್ಟು ಹೇಳಿದ್ರು ಸಾಲದು. ಮಂಜುಳಮ್ಮನೂ ಅಷ್ಟೇ, ಈ ವಯಸ್ಸಾದ್ರನ್ನ ಮಾತಾಡ್ಸೋದು ತಾತ ಅಂತ ಕರೆದ್ರೆ ಅದೇನೋ ಒಂಥರ ಅಮೃತನೇ ಬಾಯಿಗಿಟ್ಟಂಗಿರ್ತದೆ. ನಿಜವಾಗ್ಲೂ ನನ್ನ ಕಿವಿಯಾರ ಕೇಳಿರೋದು, ಬೇರೆಯವ್ರನ್ನ ತಾತ ಅಂತ ಕರೀತಾರೆ, ನನ್ನೇ ತಾತ ಅಂತ ಕರೆದನು ಏನೋ ಒಂದು ಅಮೃತನ ಇಟ್ಟಂಗಾಗತ್ತೆ. ಆ ಒಂದು ಆ ಮನೋಧರ್ಮ ಅನ್ನೋದು ನಿಜವಾಗ್ಲೂ ಆ ನೈಪುಣ್ಯತೆ ಭಗವಂತನೇ ಇವ್ರಿಗೆ ಕಲ್ಪಿಸಿ, ಇವ್ರು ನಿಜವಾಗ್ಲೂ ಹೋದ ಜನ್ಮದಲ್ಲಿ ಋಷಿಮುನಿಗಳಾಗಿ ಹುಟ್ಟಿದ್ರೇನೋ ಅಂತ ನನ್ನ ಲೌಕಿಕ ಅಲೌಕಿಕ ಆಧ್ಯಾತ್ಮಿಕ ಜೀವನ ಅಧ್ಯಯನ ಮಾಡಿದ ಅನುಭವದ ಮೇಲೆ ಹೇಳ್ತಾ ಇದ್ದೀನಿ.
ಸ್ನೇಹಿತರೆ ನೋಡಿದ್ರಲ್ಲ, 1 ವರ್ಷಗಳಾಯ್ತು ಈ ಆಶ್ರಮಕ್ಕೆ ಬಂದು. ಇವತ್ತು ಅವರು ನಾನು ಮನೆಗೆ ಹೋಗ್ತೀನಿ ಸರ್, ನನ್ನ ಮಕ್ಕಳು ನೆನಪಾಗ್ತಾ ಇದಾರೆ ಅಂತ ಹೇಳಿದ್ರು. ಖಂಡಿತವಾಗ್ಲೂ ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಬಲವಂತವಾಗಿ ಇಟ್ಕೊಳ್ಳೋ ಯಾವುದೇ ಒಂದು ಉದ್ದೇಶ ನಮ್ಗಿಲ್ಲ. ಯಾರೇ ಆಗಿರ್ಬೋದು, ಪರಿವರ್ತನೆ ಆಗಿ ನಾವು ಒಂದಷ್ಟು ಮನೆಗೆ ಹೋಗ್ತೀವಿ ಅಥವಾ ಮನೆಯವ್ರು ಬಂದು ಕರ್ಕೊಂಡು ಹೋಗ್ತಾರೆ ಅಂದ್ರೆ ಅದನ್ನ ಖಂಡಿತವಾಗ್ಲೂ ಕಳಿಸ್ಕೊಡ್ತೀವಿ. ಸೊ ಇವರನ್ನು ಕೂಡ ಇವತ್ತು ಅವರ ಮನೆಗೆ ನಾವು ಕಳಿಸ್ಕೊಡ್ತಾ ಇದೀವಿ. ನೀವೆಲ್ಲ ನೋಡಿದ ಹಾಗೆ 1 ವರ್ಷಗಳ ಹಿಂದೆ ಅವ್ರು ಹೇಗೆ ಸಿಕ್ಕಿದ್ರು ಅನ್ನೋದು ವಿಡಿಯೋ ಕೂಡ ತಮ್ಗೆ ಹಾಕಿರ್ತೀನಿ, ನೋಡ್ಬೋದು. ಜೊತೆಗೆ ಇವರು ಇವತ್ತು ಊರಿಗೆ ಹೋಗ್ತಾ ಇರೋದ್ರಿಂದ ಬಹಳ ಸಂತೋಷ ಇದೆ. ಅವ್ರು ಎಲ್ಲೇ ಇರ್ಲಿ, ಹೇಗೆ ಇರ್ಲಿ, ಖುಷಿಯಾಗಿರ್ಲಿ. ಅವರ ಮನೆಯವರು ಆದಷ್ಟು ಅವ್ರನ್ನ ಪ್ರೀತಿಸೋಂಗಾಗ್ಲಿ, ಆದಷ್ಟು ಮನೆಯಿಂದ ಆಚೆ ಕಳಿಸ್ದಂಗೆ ನೋಡ್ಕೊಳ್ಳೋಂಗಾಗ್ಲಿ, ಆಶ್ರಮಗಳ ಸಂಖ್ಯೆ ಕಮ್ಮಿ ಆಗ್ಲಿ, ಜೊತೆಗೆ ನಿರಾಶ್ರಿತರ ಸಂಖ್ಯೆ ಕಮ್ಮಿ ಆಗ್ಲಿ. ಜೊತೆಗೆ ಇವತ್ತು ನಾನು ಒಂದು ಮಾತು ಇವ್ರಿಗೆ ಹೇಳ್ಬೇಕಂದ್ರೆ, ಇವರಲ್ಲಿ ಕಂಡಂತ ಅಂದ್ರೆ ಅವರಲ್ಲಿರ್ತಕ್ಕಂಥ ಒಳ್ಳೆ ಗುಣ ಏನಪ್ಪಾ ಅಂತ ಹೇಳಿದ್ರೆ, ಒಂದಷ್ಟು ಜನರಿಗೆ ಒಳ್ಳೆಯದನ್ನೇ ಬಯಸ್ತಾರೆ, ಒಳ್ಳೆಯದನ್ನೇ ಹೇಳ್ತಾರೆ. ಹಾಗೆ ನಮ್ಮ ಒಂದು ಆಶ್ರಮದಲ್ಲಿ ಇರ್ತಕ್ಕಂಥ ಎಲ್ಲಾ ಪ್ರಾಣಿಗಳು, ಈಗ ನಾಯಿಗಳಾಗಿರ್ಬೋದು, ಬೆಕ್ಕುಗಳಾಗಿರ್ಬೋದು, ಮೊಲಗಳಾಗಿರ್ಬೋದು, ಹಾಗೆ ಹಸುಗಳಾಗಿರ್ಬೋದು, ಎಲ್ಲದಕ್ಕೂ ಕೂಡ ತಮ್ಮ ಜೀವನ ಇಲ್ಲಿ 1 ವರ್ಷಗಳ ಕಾಲ ಅವರು ಇಲ್ಲಿ ಇರ್ತಕ್ಕಂಥ ಎಲ್ಲಾ ಪ್ರಾಣಿಗಳಿಗೂ ತಂದೆ ತರ ನಿಂತು ಅವ್ರಿಗೆ ಸೇವೆ ಸಲ್ಲಿಸಿದ್ದಾರೆ. ಇದನ್ನ ನಾವು ಮಾಡಿದೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಗಿಂತ ಹೆಚ್ಚಾಗಿ ಇವ್ರು ನೋಡ್ಕೊಂಡಿದ್ದಾರೆ. ಅವ್ರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ, ಇನ್ನಷ್ಟು ಆಯುಷು ಆರೋಗ್ಯನ ಕೊಡ್ಲಿ, ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಈ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಿಂದ ಅವರನ್ನ ಮನೆಗೆ ಕಳಿಸ್ಕೊಡುವಂತ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದೀವಿ. ಅವ್ರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊತೀನಿ.
ಅವರಾಗ ಅವರು ಇವ್ರು ಯಾರು ನನ್ನನ್ನು ಕೆಲಸ ಮಾಡಿ ಅಂತ ಇದುವರೆಗೂ ಹೇಳೂ ಇಲ್ಲ, ನಾನು ಕೇಳೂ ಇಲ್ಲ. ನನಗಿಷ್ಟ ಬಂದಿದ್ದನ್ನು ನಾನು ಮಾಡ್ತಾನೆ ಹೋಗಿದ್ದೀನಿ. ಹಂಗೆ ನಾನು ಫ್ರೀಡಮ್ ಆಗಿ ನೋಡ್ಕೊಂಡಿದ್ದಾರೆ.
Thank you, thank you ಅಣ್ಣ.
ಅಷ್ಟೊಂದು ನಾನು ಹೇಳ್ಬೇಕಾ ಅಂದರೆ ಈ ಆಶ್ರಮದಲ್ಲಿ ನಾನಿದ್ದು ಸುಮಾರು ಒಂದು 2-3 ಪಾಠನ ಪರಿಪಕ್ವವಾಗಿ ಕಲಿತೆ. 1ನೇ ಕ್ಲಾಸ್ 2ನೇ ಕ್ಲಾಸಲ್ಲಿ ಈ ಎಜುಕೇಷನ್ನು ನನಗೆ ಸಿಕ್ಕಿರಲಿಲ್ಲ ಅಂತ ನನ್ನ ಭಾವನೆ. ಇನ್ನೂ ನಾನು ಒಂಥರ ಒಂದು ವ್ಯಕ್ತಿತ್ವನ ಇನ್ನೂ ಸಂಪಾದನೆ ಮಾಡ್ಬೋದಿತ್ತು ಈ ಒಂದು ಎಜುಕೇಷನ್ನು ಅವಾಗ ಸಿಕ್ಕಿದ್ರೆ. ಈ ಸಂಸ್ಕಾರ, ಸಂಸ್ಕೃತಿ, ಸಂಯಮ ಮತ್ತು ತಾಳ್ಮೆ, ವಯಸ್ಸಾದರಿಗೆ ಗೌರವ, ವಯಸ್ಸಾದ್ರನ್ನ ಹೆಂಗೆ ನಡೆಸ್ಕೋಬೇಕು ಅಲ್ಲ, ಇವ್ರ ಅಪ್ಪ ಅಮ್ಮ ಅಲ್ಲ, ಅಪ್ಪ ಅಮ್ಮಂಗೆ ನಡೆಸ್ಕೊಳ್ಳೋದೇ ನೀವು ಹಿಂಗೆ. ಆದರೆ ಇವರು ಯಾರ್ದೋ ಅಪ್ಪ ಅಮ್ಮ, ಯಾರ್ದೋ ತಂದೆ ತಾಯಿ, ಯಾರ್ದೋ ಅಣ್ಣ ತಮ್ಮ, ಯಾರ್ದೋ ಬಂಧು ಬಳಗ, ಸಕಲ ಕಲಾವಲ್ಲಭ ಅಂತ ಹೇಳೋದು ಬರೀ ಚರಿತ್ರೆಯಲ್ಲ, ಪ್ರೀತಿಸೋ ರೀತಿಗೆ ಸಕಲ ಕಲಾವಲ್ಲಭ ಅಂತ ಹೇಳ್ಬೇಕು. ಬರೀ ಕಲ್ತಿದ್ ವಿದ್ಯೆಕಲ್ಲ ಸಕಲ ಕಲಾವಲ್ಲಭ ಹೇಳಿದೀನಿ. ಈ ಇವರು ಹುಟ್ಟಿದಾಗಿಂದ ಒಂದು ಏನು ಇವ್ರು ಹುಟ್ಟಿದಾಗ್ಲಿಂದ ಏನೇನು ಕಷ್ಟ ಬಿದ್ದರು, ಹೆಂಗೆ ಆಶ್ರಮ ಸ್ಟಾರ್ಟ್ ಮಾಡಿದ್ರು, ಇವ್ರ ಜೀವನ ವೃತ್ತಿ ಏನು, ಇವ್ರ ಮದುವೆ ಆಗಿದ್ದೇನು, ಇವ್ರ ತಂದೆ ತಾಯಿ ವೃತ್ತಿ ಏನು, ಇವ್ರು ಹೆಂಗೆ ಆಯಿತು, ಈಗ ಆಶ್ರಮ ಹೆಂಗಿದೆ, ಆ ಸ್ಟಾರ್ಟಿಂಗ್ ಹೆಂಗಿತ್ತು, ಅದನ್ನು ಕೈಪಿಡಿನ ಬರೆದು ಇವ್ರ ಕೈಲಿ ಇವ್ರ ಒಪಿನಿಯನ್ ತಗೊಂಡು ಬರ್ದಿದ್ದೀನಿ. ಅದನ್ನು ಇವ್ರ ಕೈಲಿ ಇಟ್ಟಿದ್ದೀನಿ. ಅದನ್ನು ಪ್ರಿಂಟ್ಗೆ ಹಾಕ್ಸೋದು ಬಿಡೋದು ಅವ ಮಂಜುಳಾ ಯೋಗೇಶ್ವರು ಇಬ್ಬರಿಗೂ ಸೇರಿದ್ದು ಬರ್ದಿದ್ದೀನಿ.
ಓ, ಬುಕ್ ಬರ್ದಿದ್ದೀರಾ ನಿಮ್ಮ ಆಶ್ರಮದ ಬಗ್ಗೆ, ನೋಡ್ತೀನಿ.
ಅವ್ರು ಇನ್ನೂ ನೋಡಿದಾರೋ ಇಲ್ವೋ ಅದು ಕೊಟ್ಟಿದ್ದೀನಿ. ಅದನ್ನು ಅನಿವಾರ್ಯ ಅವ್ರು ದೊಡ್ಡ ಮನ್ಸು ಮಾಡಿ ಅದನ್ನು ಪ್ರಿಂಟ್ಗೆ ಹಾಕ್ಸ್ಕೊಟ್ರೆ ಇದು ಮನೆ ಮನೆಗೂ ಒಂದೊಂದು ಬುಕ್ಕು ಖಂಡಿತ ತಲುಪುತ್ತೆ. ನೀವು ಓದಿ ತಿಳ್ಕೊತೀರಾ ಅವ್ರ ಕಷ್ಟ ಏನು ಅನ್ನೋದು ಅವಾಗ ನಿಮ್ಗೆ ಅರಿವಾಗುತ್ತೆ ಅಂತ ನಾನು ಇಷ್ಟಪಡ್ತೀನಿ.
Thank you, thank you ತ್ಯಾಗರಾಜಣ್ಣ ಅವರೇ, ಒಳ್ಳೇದಾಗ್ಲಿ. ಹಾಗೆ ನಮ್ಮ ತ್ಯಾಗರಾಜಣ್ಣ ಅವ್ರಿಗೆ ಒಳ್ಳೇದಾಗ್ಲಿ, ಭಗವಂತ ಒಳ್ಳೇದ್ ಮಾಡ್ಲಿ. ಇವತ್ತು ಅವ್ರ ಮನೆಗೆ ಹೋಗ್ತಾ ಇದಾರೆ, 100 ವರ್ಷ ಚೆನ್ನಾಗಿರಿ, ಒಳ್ಳೇದಾಗ್ಲಿ ನಿಮ್ಗೆ.
ನಾನು ತಗಡಿನ ಥರ ಬಂದೆ, ಇವಾಗ ಹೋಗ್ಬೇಕಾದ್ರೆ ತಾಮ್ರದ ಥರ ಹೋಯ್ತಾ ಇದ್ದೀನಿ. ನೀವು ಬಂದ್ರೆ ನಿಜವಾಗ್ಲೂ ತಗಡಿನ ಥರ ಬಂದ್ರೆ ಇಲ್ಲೇ ಇದ್ದು ಹೋದ್ರೆ ಚಿನ್ನದ ಥರ ಹೋಯ್ತೀರಾ ಅಂತ ನನ್ನ 100% ನಂಬಿಕೆ ಇದೆ.
ನೋಡಿ, ಅಣ್ಣವ್ರು ಹೇಳ್ತಾರೆ ತಗಡಿನ ತರ ಬಂದು ತಾಮ್ರದ ತರ ಹೋಗ್ತಾರಂತೆ. ನನ್ನನ್ನು ಒಂಚೂರು ಚಿನ್ನ ಮಾಡ್ಬಿಡಿ ಸ್ವಾಮಿ.
ಇಲ್ಲ ಇಲ್ಲ, ಇಲ್ಲಿ ಬಂದು ಹೋದ್ರೆ ಮಾತ್ರ ಆಯ್ತಾರೆ ವಿನಃ ಯೋಗೇಶ್ ಅಣ್ಣಂಗೆ ಕೊಡುವಂಥದ್ದು ನಮ್ಮ ಕೈಲೇನು ಶಕ್ತಿ ಇಲ್ಲ. ಯೋಗೇಶ್ ಅಣ್ಣರೇ ಎಲ್ಲರಿಗೂ ಕೊಡ್ತಾ ಇದ್ದಾರೆ. ಆದ್ರಿಂದ ಅವ್ರಿಗೆ ಕೊಡೋ ಶಕ್ತಿ ಇಲ್ಲಿ ಭಗವಂತ ನಮ್ಮಂಥವ್ರಿಗೆ ಯಾರು, ನಮ್ಮಂಥವ್ರು ಇಲ್ಲಿ ಇರುವಂಥವ್ರಿಗೆ ಯಾರಿಗೂ ಕೊಟ್ಟಿಲ್ಲ. ಅವನ ಮೇಲೊಬ್ಬನೇ ಅವನು ಶ್ರೀನಿವಾಸ ಕಲ್ಯಾಣ ತರ ಸುರಿತಾ ಇದ್ದಾನೆ. ಯಾವುದೋ ರೀತಿನಲ್ಲಿ ಅವ್ರು ನಡೆಸ್ತಾ ಇದ್ದಾರೆ. ಇಷ್ಟಾಗಿರೋದು ಅಂದ್ರೆ ಶ್ರೀನಿವಾಸ ಕಲ್ಯಾಣನೇ ಮಹಿಮೆ ಹೋಲ್ಸಿದ್ರೆ ನಿಜವಾಗ್ಲೂ ಅದು ಅದ್ಭುತ ಅಂತಲೇ ನಾವು ಅದಕ್ಕೆ ಹೋಲ್ಸಿ ಹೇಳ್ಬೋದು.
Thank you, thank you ತ್ಯಾಗರಾಜಣ್ಣ. ತೊಳಿ, ಇದು ನಿಮ್ಮ ಸೇವೆಗಲ್ಲ, ನಿಮ್ಮ ಬಸ್ ಚಾರ್ಜ್ಗೆ.
ಏನಣ್ಣ?
ಒಳ್ಳೇದಾಗ್ಲಿ.
ಸರಿ ಅಣ್ಣ, ಸರಿ ಅಣ್ಣ, ಸರಿ ಅಣ್ಣ, ಆಯ್ತು,
ಸರಿನಾ? ಒಳ್ಳೇದಾಗ್ಲಿ. ನೀಟಾಗಿ ಮನೆಗೆ ಹೋಗಿ ತಲುಪಬೇಕು.
ಫೋನ್ ಹಾಕ್ತೀನಿ.
ಫೋನ್ ಹಾಕ್ತು
ಆಮೇಲೆ ನಿಮ್ಮದು ನವೆಂಬರ್ 30ಕ್ಕಲ್ಲ ಬರ್ತ್ಡೇ?
ನಂದು ಬಿಡಿ, ಬರ್ತಡೇ ಎಲ್ಲ ಬೇಡ.
ಅಲ್ಲಲ್ಲ, ಇಲ್ಲಿ ಊಟ ಮಾಡಿದ್ದು ಏನೇನೋ ಮಾತಾಡಿ ಹೋದ್ರನ್ನ ನಾನು ಸ್ವಲ್ಪ ಜ್ಞಾಪಿಸ್ಕೊತೀನಿ. ಇದೊಂಥರ ಮಶಾಣದಲ್ಲಿ ಊಟ ಮಾಡಿದಂಗಿತ್ತು ಅಂತ ಹೇಳೋಗ್ಬಿಟ್ಟ ಇಲ್ಲೊಬ್ಬ. ನನಗೆ ಚೂರಿಲಿ ಚುಚ್ಚಿದಂಗೆ ಆಗುತ್ತೆ. ಒಂದು ತುತ್ತು ಅನ್ನೋದು ಬೆಲೆ ಏನು ಅನ್ನೋದು ಆ ನನ್ನ ಮಗನಿಗೆ ಗೊತ್ತಿಲ್ಲ. ಆಗ ನಾನು ಹೇಳ್ತೀನಿ, ಇವ್ರ ಬರ್ತ್ಡೇ ಯಾವಾಗ, ಇದೇನು, ಇವ್ರ ಚರಿತ್ರೆ ಏನು, ಇವ್ರು ಯಾವಾಗ ಹೆಜ್ಜೆ ಇಡ್ತಾರೆ, ಇವ್ರು ಯಾವಾಗ ನಿದ್ದೆ ಮಾಡ್ತಾರೆ, ಇದೇ ಕನಿಷ್ನಲ್ಲೇ ನಾನು ಆಶ್ರಮದಲ್ಲಿ ಕಾಲ ಕಳೆದಿದ್ದೀನಿ ವಿನಃ ಬೇರೆ ನನ್ನ ಯೋಚನೆ ಇಲ್ಲ. ನನ್ನ ಹೆಂಡತಿ ಮಕ್ಕಳು ಅದು ಇದು ಅಂದರೆ ಅವ್ರವ್ರಿಗೆ ಒಂದೊಂದು ದಾರಿ ಭಗವಂತ ಮಾಡಿದ್ದಾನೆ. ನಾನು ದುಡ್ಡು ಕೊಡುವಂಥದ್ದು ಏನಿಲ್ಲ, ಅವರೆಲ್ಲ ಚೆನ್ನಾಗಿದ್ದಾರೆ, ತಂಗಿದಿರು ಮಕ್ಕಳುಗಳು, ಅವ್ರಿಗೆ ಭಗವಂತ ಒಂದೊಂದು ದಾರಿ ಕೊಟ್ಟಿದ್ದಾನೆ. ಎಲ್ಲರಿಗೂ ದುಡ್ಡು ಕೊಡೋಕ್ಕಾಗಲ್ಲ, ಒಂದೊಂದು ದಾರಿ ತೋರಿಸಿದ್ದಾನೆ, ಇಲ್ಲ ಅಂತಲ್ಲ, ಅವರು ಚೆನ್ನಾಗಿದ್ದಾರೆ. ಆದರೆ ಈ ಯೋಗೇಶ್ ಅಣ್ಣವ್ರನ್ನಷ್ಟು ನೆಮ್ಮದಿ ಇಲ್ಲ ಜೀವನ, ಮಂಜುಳಮ್ಮನಷ್ಟು ನೆಮ್ಮದಿ ಇಲ್ಲ ಜೀವನ ಕರ್ನಾಟಕದಲ್ಲಿ ಯಾವ ಪ್ರಜೆಗಳಿಗೂ ಬರಬಾರ್ದಪ್ಪ ಖಂಡಿತ ಅಂತ ನಾನು ಬೇಡ್ಕೊತೀನಿ.
ಎಲ್ಲಾರು ಅನ್ಕೋತಾರೆ ಯೋಗೇಶ್ ಅವ್ರಿಗೆ ಏನ್ರಿ.
ಅವ್ರಿಗೇನು ದುಡ್ಡಿದೆ, ಕಾರಲ್ಲಿ ಹೋಗ್ತಾರೆ, ಕಾರಲ್ಲಿ ಬರ್ತಾರೆ. ಅವಾಗ ಬರೀ ಟ್ಯಾಕ್ಸಿ ಓಡಿಸಿದ್ರು, ಇವಾಗ 4-5 ಗಾಡಿ ಇದೆ, ಆಂಬುಲೆನ್ಸ್ ಇದೆ, ಅವ್ರಿಗೇನು ಎಂತು ಅಂತಾರೆ. ಅವ್ರು ಯಾವ ನಿದ್ದೆ ಮಾಡ್ತಾರೆ, ಯಾರು ಎಲ್ಲಿಗೇನಾಯಿತು ಅನ್ನೋದು ಅವರಲ್ಲಿ ಯಾವಾಗಲೂ 24 ಗಂಟೆ ಚಿಂತಲೆ ಮುಳುಗಿರ್ತಾರೆ. ವಿನ ಸಂತೋಷ ಅನ್ನೋದು ದುಡ್ಡಿನಿಂದ ಸಂತೋಷ ಅಲ್ಲ ರೀ.
ಒಂದು ನೀವು 4 ಜನನ ಸುಧಾರ್ಸೋಕ್ಕೆ ನಿಮ್ಗೆ ಅಷ್ಟು ಕಷ್ಟ ಆಗತ್ತೆ. ಆದರೆ 150 ಜನ ಇಲ್ಲಿರೋರೆಲ್ಲ ಪೇಷಂಟ್, 100% ಪೇಷಂಟು, 1% ಚೆನ್ನಾಗಿರೋರು ಇರ್ಬೋದು ಅಷ್ಟೇ. ಇನ್ನಿದ್ದಾರೆಲ್ಲ ಒಂದಲ್ಲ ಒಂದು ಕಾಯಿಲೆ ಇದೆ. ಈ ಗ್ಯಾಸ್ಟ್ರಿಕ್ ಚೆನ್ನಾಗೇ ಇರ್ತಾನೆ ಅವನಿಗೆ, ಗ್ಯಾಸ್ಟ್ರಿಕ್ಕು ಚೆನ್ನಾಗಿಲ್ಲ ಕೈ ಸೋಕು, ಇನ್ನೊಬ್ನಿಗೆ ಮಾತು ಬರಲ್ಲ, ಇನ್ನೊಬ್ನಿಗೆ ಕಾಲಿಲ್ಲ. ಆಮೇಲೆ ಇನ್ನೊಂದು ಮಗು ಇದೆ ಸಾಯಿ ಅಂತ, ಅದು ಮಾತಾಡೋಕ್ಕೂ ಬರಲ್ಲ, ಎದ್ದೇಳೋಕ್ಕೂ ಬರಲ್ಲ, ಎಳವ. ಅದನ್ನು ನೀವು ವಿಡಿಯೋ ನೋಡಿರ್ಬೋದು ಅದರ ಸ್ಥಿತಿ. ಅದನ್ನು ಸ್ನಾನ ಮಾಡಿಸಿ, ಅದಕ್ಕೆ ಬಟ್ಟೆ ಓದಿಸಿ, ಅದನ್ನು ಇದು ಮಾಡಿ, ಅದನ್ನೆಲ್ಲ ಸಂಸ್ಕಾರ ಮಾಡ್ತಾರೆ ಅಂದರೆ ನಿಜವಾಗ್ಲೂ ಇವರು ದೈವಾಂಶ ಸಂಭೂತ ನಾನು ಹೇಳುವ. ಧನ್ಯವಾದಗಳು.
Thank you, thank you. ಇಷ್ಟ ಆದರೆ ಈ ವಿಡಿಯೋ ಶೇರ್ ಮಾಡಿ, ಸಾಧ್ಯವಾದರೆ ಒಂದ್ಸತಿ ಆಶ್ರಮಕ್ಕೆ ಭೇಟಿ ಕೊಡಿ. ನಿಮ್ಮ ಕೈಲಾದಂಥ ಸಪೋರ್ಟು, ಸಹಕಾರ, ಪ್ರೀತಿ, ಆಶೀರ್ವಾದ ಸದಾ ನಮ್ಮ ಮೇಲಿರಲಿ. ಹಾಗೆ ಒಳ್ಳೇದಾಗಲಿ. ನಮಗೆ ಒಂದು ವರ್ಷ ಇಲ್ಲಿ ಸೇವೆ ಸಲ್ಲಿಸಿದ್ದಾರೆ, ಒಂದು ವರ್ಷ ತಮ್ಮ ಜೀವನವನ್ನು ಬದಲಾಯಿಸ್ಕೊಂಡಿದ್ದಾರೆ ಅಂತ ನಾನು ಭಾವಿಸಿದ್ದೀನಿ. ಬರುವಾಗ ತುಂಬಾ ಕ್ರಿಟಿಕಲ್ ಕಂಡೀಷನ್ ಬಂದರು, ಆದರೆ ಹೋಗುವಾಗ ತುಂಬಾ ಅವ್ರ ಮುಖದಲ್ಲಿ ನಗು ಇದೆ. ನಮ್ಗೆ ಅಷ್ಟೇ ಬೇಕಾಗಿದ್ದು. ನಾವು ಕೊನೆದಾಗಿ ಕೇಳೋದು ಅವ್ರ ಮುಖದಲ್ಲಿ ನಗು ಅಷ್ಟೇ, ಬೇರೆ ಏನು ಅಲ್ಲ. ಅವರು ಸಂಪಾದನೆ ಮಾಡ್ಕೊಡ್ಬೇಕು ಅಥವಾ ಅವ್ರ ಹತ್ರ ಇರೋದೇನೋ ತಗೊಬೇಕು ಅನ್ನೋ ಉದ್ದೇಶ ನಮಗಿಲ್ಲ. ಅವರು ಇಲ್ಲಿಂದ ಹೋಗುವಾಗ ತುಂಬಾ ಖುಷಿಯಾಗಿ, ತುಂಬಾ ಸಂತೋಷವಾಗಿ ಅವರ ಕೊನೆ ದಿನಗಳನ್ನ ಕಳೆದು ಇಲ್ಲಿಂದ ಅವ್ರ ಮನೆಗೆ ಸೇಫ್ ಆಗಿ ಹೋಗ್ಬೇಕು ಅನ್ನೋದು ನಮ್ಮ ಉದ್ದೇಶ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೇದು ಮಾಡಲಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಪ್ರತಿಯೊಬ್ಬರು ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೇದು ಮಾಡ್ಲಿ. ನಮಸ್ಕಾರ.
ಅಣ್ಣ, ಅದೊಂದು ದೊಡ್ಡ ಭಾರ ಹೊರಿಸ್ಬೇಡಿ ನನಗೆ.